Dharmasthala ದೂರಿನ ಪ್ರಕರಣದಲ್ಲಿ ಏನಾಗ್ತಾ ಇದೆ? ಈ ಪ್ರಕರಣದ ತನಿಖಾ ವೈಖರಿ ಜನರಲ್ಲಿ ವಿಶ್ವಾಸ ಮೂಡಿಸೋ ಬದಲು ಅನುಮಾನಗಳನ್ನ ಮೂಡಿಸ್ತಾ ಇರೋದು ಯಾಕೆ? ದೂರುದಾರ ಬಂದು ಹೇಳಿಕೆಯನ್ನ ನೀಡಿ ಸಾಕ್ಷ್ಯವನ್ನ ಕೊಟ್ಟ ಮೇಲೆ ಕಾನೂನು ಪ್ರಕಾರ ಏನಾಗಬೇಕಾಗಿತ್ತು ಅದಾಗಿದೆಯಾ? ಅಂತ ಗಂಭೀರ ಆರೋಪದ ತನಿಖೆ ಮಾಡೋದಕ್ಕೆ 29 ವರ್ಷದ ಯುವ ಸಬ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿರುವಂತಹ ಉದ್ದೇಶ ಏನು? ಅತ್ತ ಸಿಎಂ siddaramaiah ಹೇಳಿಕೆ ಜನರಲ್ಲಿ ವಿಶ್ವಾಸ ಮೂಡಿಸೋ ಬದಲು ಇನ್ನಷ್ಟು ಅನುಮಾನಗಳನ್ನ ಯಾಕೆ ಸೃಷ್ಟಿಸೋ ಹಾಗಿದೆ? ಕಡೆ ಪಕ್ಷ ಇದು ಸಂಪೂರ್ಣ ಸುಳ್ಳು ಆರೋಪ ಅಂತನಾದ್ರೂ ಸಾಬೀತುಪಡಿಸಿ ಲಕ್ಷಾಂತರ ಜನ ಶ್ರದ್ಧೆಯಿಂದ ನೋಡುವಂತಹ Dharmasthala ದ ಹೆಸರು ಹಾಳಾಗದಂತೆ ತಡೆಯೋದಕ್ಕೂ ಕೂಡ ಯಾಕೆ ಆಗ್ತಾ ಇಲ್ಲ? ಸರ್ಕಾರ ಈ ವಿಷಯದಲ್ಲಿ ನ್ಯಾಯಯುತವಾಗಿ ನಡ್ಕೊಂಡಿದೆ ಅನ್ನೋದಾದ್ರೆ ಅದು ನಿಷ್ಪಕ್ಷ ನ್ಯಾಯಯುತ ನಡೆಯಾಗಿ ಜನರಿಗೆ ಯಾಕೆ ಕಾಣ್ತಾ ಇಲ್ಲ? ಈ ರಾಜ್ಯದ ಹಾಗೆ ದೇಶದ ಜನರು ಕೇಳ್ತಾ ಇರುವಂತಹ, ಆದ್ರೆ ಬಹುತೇಕ ಮೀಡಿಯಾಗಳು ಬಿಲ್ಕುಲ್ ಕೇಳದ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಿಮ್ಮ Vartha Bharati ಮಾತ್ರ ಜನದನಿಯ ಸಾರಥಿಯಾಗಿ ನೇರವಾಗಿ ವಸ್ತುನಿಷ್ಠವಾಗಿ ನಿರಂತರ ಈ ಬಗ್ಗೆ ವರದಿಯನ್ನ ಮಾಡ್ತಾನೆ ಇದೆ, ಪ್ರಶ್ನೆಗಳನ್ನ ಕೇಳ್ತಾನೆ ಇದೆ. ಈ ರೀತಿ ನಿಮ್ಮ ಪರವಾಗಿ ಮಾತನಾಡುವ ಹಾಗೆ ಪ್ರಶ್ನೆ ಕೇಳುವಂತಹ Vartha Bharati ಚಾನೆಲ್ ಅನ್ನ ನೀವು ಬೆಂಬಲಿಸಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಕುರಿತಾಗಿ ಅಥವಾ ಈ ಒಂದು ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಷಯಕ್ಕೆ ಬರೋಣ. ನಾವು ಗಮನಿಸಿದ್ರೆ ಒಂದು ತಿಂಗಳೇ ಕಳೆದು ಹೋಗ್ತಾ ಇದೆ ಈಗ. Dharmasthala ದೂರ್ ವಿಚಾರ ಶುರುವಾಗಿದ್ದು ಜೂನ್ 22ರಂದು. Dharmasthala ದಲ್ಲಿ ನಡೆದಿರುವಂತಹ ಹಲವಾರು ಹತ್ಯೆ ಮತ್ತೆ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತೆ ಕೊಲೆಗಳನ್ನ ಮುಚ್ಚಾಕೋ ಸಲುವಾಗಿ ತನ್ನಿಂದ ನೂರಾರು ಶವಗಳನ್ನ ಹೂತ್ ಹಾಕಿಸಲಾಗಿದೆ ಅಂತ ಒಬ್ಬ ವ್ಯಕ್ತಿ ಹೇಳಿರೋದ್ರ ಬಗ್ಗೆ ವಕೀಲರಾದ ಓಜಸ್ವಿ ಗೌಡ ಹಾಗೆ ಸಚಿನ್ ದೇಶಪಾಂಡೆ ಹೆಸರಲ್ಲಿ ಒಂದು ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ತಾನು ಹೂತ್ ಹಾಕಿರುವಂತಹ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯುವಂತಹ ನಿರ್ಧಾರಕ್ಕೆ ಆತ ಬಂದಿರೋದ್ರ ಬಗ್ಗೆಯೂ ಕೂಡ ಆ ಒಂದು ಪತ್ರದಲ್ಲಿ ಹೇಳಲಾಗಿತ್ತು. ಆ ಪತ್ರ ನಿಜಾನೂ ಸುಳ್ಳು, ಆ ವ್ಯಕ್ತಿ ಆ ರೀತಿ ಆರೋಪಿಸಿರೋದು ನಿಜವೇ ಅಂತೆಲ್ಲ ಅನುಮಾನಗಳಿದ್ವು. ಜೂನ್ 27ರಂದು ದೂರುದಾರನ ಪರವಾಗಿ ಓಜಸ್ವಿ ಗೌಡ ಮತ್ತೆ ಸಚಿನ್ ದೇಶಪಾಂಡೆ ಒಳಗೊಂಡಂತಹ ವಕೀಲರ ತಂಡ ದಕ್ಷಿಣ ಕನ್ನಡ SP ಕಚೇರಿಗೆ ಭೇಟಿಯನ್ನ ನೀಡಿತು. ಆದ್ರೆ ಅವತ್ತು ಭೇಟಿ ಸಾಧ್ಯ ಆಗಿರ್ಲಿಲ್ಲ. ಅವತ್ತು SP Arun ಅವರು ಕಚೇರಿಯಲ್ಲಿ ಇರಲಿಲ್ಲ. ಅದಾದ ನಂತರ ಜುಲೈ 3ರಂದು ಆ ದೂರುದಾರ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಹಾಗೆ Dharmasthala ಪೊಲೀಸ್ ಠಾಣೆಗೆ ಅಧಿಕೃತವಾಗಿ ಒಂದು ದೂರನ್ನ ನೀಡಿದ್ರು. ಸೂಕ್ತ ರಕ್ಷಣೆಯನ್ನ ನೀಡಿದ್ರೆ ಕೃತ್ಯ ನಡೆಸಿದವರ ಸಂಪೂರ್ಣ ಮಾಹಿತಿಯನ್ನ ಕೊಡೋದಾಗಿಯೂ ಹಾಗೆ ಶವ ಹೂಳಲಾದಂತಹ ಸ್ಥಳಗಳನ್ನ ಪೊಲೀಸರಿಗೆ ತೋರಿಸೋದಿಕ್ಕೆ ತಯಾರಾಗಿರೋದಾಗಿಯೂ ಕೂಡ ಆ ಒಂದು ದೂರಿನಲ್ಲಿ ಹೇಳಲಾಗಿತ್ತು. ಜುಲೈ 4ರಂದು ಅದರ ಆಧಾರದ ಮೇಲೆ ಎಫ್ಐಆರ್ ಕೂಡ ದಾಖಲಿಸಲಾಯಿತು. ಜುಲೈ 11ರಂದು ದೂರುದಾರ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸ್ವತಃ ಹಾಜರಾಗಿ ನ್ಯಾಯಾಧೀಶರ ಮುಂದೆ 1 ಗಂಟೆಗೂ ಹೆಚ್ಚು ಕಾಲ ಹೇಳಿಕೆಯನ್ನ ನೀಡಿದ್ದು ಆಯ್ತು. ಅಲ್ಲಿಂದ ದೂರುದಾರ ಬೆಳ್ತಂಗಡಿ ಠಾಣೆಗೆ ತೆರಳಿ ಅಲ್ಲಿ ಪೊಲೀಸರು ಕೂಡ ಆತನ ಹೇಳಿಕೆಯನ್ನ ದಾಖಲಿಸಿಕೊಂಡ್ರು. ಅಷ್ಟೇ ಅಲ್ಲ, ಆತ ಬ್ಯಾಗ್ ಒಂದರಲ್ಲಿ ತಂದಿದ್ದಂತಹ ಅಸ್ಥಿ ಪಂಜರವನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದ್ರು. ಇದಾದ ಬಳಿಕ ದೂರುದಾರ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ ಅಂತ ಪೊಲೀಸರು ಹೇಳಿದಾಗ ಅದಕ್ಕೆ ಆತನ ಪರ ವಕೀಲರು ಆಕ್ಷೇಪ ಎತ್ತಿದ್ರು. ಅಸ್ಥಿ ಪಂಜರ ಸಿಕ್ಕಿದಂತಹ ಸ್ಥಳದ ಮಹಜರು ಯಾಕೆ ನಡೀತಾ ಇಲ್ಲ ಅಂತ ಕೂಡ ದೂರುದಾರನ ಪರ ವಕೀಲರು ಪ್ರಶ್ನೆ ಮಾಡಿದ್ರು. ಆತ ಎಲ್ಲಿದ್ದಾನೆ ಅನ್ನೋದು ನಮಗ್ ಗೊತ್ತಿಲ್ಲ ಅಂತ ಪೊಲೀಸರು ಹೇಳಿರೋದು ಹಾಸ್ಯಾಸ್ಪದ ಅಂತ ಹೇಳಿದ್ರು. ಜುಲೈ 14ರಂದು ಆತ ಹೇಳಿದಂತಹ ಜಾಗದಲ್ಲೇನೆ ಪೊಲೀಸರು ಸುಮಾರು 4 ಗಂಟೆ ಆತನ ಜೊತೆಗಿದ್ದು ಹೇಳಿಕೆಯನ್ನ ಪಡೆದಿದ್ದಾರೆ. ಜುಲೈ 13ರಂದು ಆತನ ತಾತ್ಕಾಲಿಕ ವಿಳಾಸವನ್ನ ಪೊಲೀಸರ ಜೊತೆಗೆ ಇಮೇಲ್ ಮೂಲಕ ಹಂಚಿಕೊಳ್ಳಲಾಗಿದೆ ಅಂತ ವಕೀಲರು ಸ್ಪಷ್ಟಪಡಿಸಿದ್ರು. ದೂರುದಾರ ತನಿಖೆಗೆ ಸಹಕರಿಸೋದಕ್ಕೆ ಸಿದ್ಧವಿರೋದಾಗಿಯೂ ಕೂಡ ವಕೀಲರು ಸ್ಪಷ್ಟಪಡಿಸಿದ್ರು. ಜುಲೈ 16ರಂದು ದೂರುದಾರ ಹಾಗೆ ವಕೀಲರು Dharmasthala ಕ್ಕೆ ಬಂದು ಗಂಟೆಗಟ್ಟಲೆ ಅಲ್ಲಿ ಕಾದು ವಾಪಸ್ ಹೋದ್ರು. ಆದ್ರೆ ಪೊಲೀಸರು ಅವರನ್ನ ಅಲ್ಲಿ ಭೇಟಿ ಆಗ್ಲಿಲ್ಲ. ಅಸ್ಥಿ ಪಂಜರ ತೆಗೆದಂತಹ ಜಾಗಕ್ಕೆ ಹೋಗಿ ಮಹಜರ್ ನಡೀಲಿಲ್ಲ. ಆದ್ರೆ ಸಮಾಧಿ ಅಗೆಯುವಂತಹ ಪ್ರಕ್ರಿಯೆ ಮುಗಿತಾ ಇದ್ದ ಹಾಗೇನೆ ಸಾಕ್ಷಿ ದೂರುದಾರ ತಲೆಮರೆಸಿಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರಕಿದೆ ಅಂತ ದಕ್ಷಿಣ ಕನ್ನಡ SP ಅವರು ಹೇಳಿದ್ರು. ಇದಾದ ಮೇಲೆ ತನಿಖೆಗೆ SITಯನ್ನ ರಚನೆ ಮಾಡುವಂತೆ ಆಗ್ರಹಗಳು ಹೆಚ್ಚುತ್ತಾನೆ ಇವೆ. ಇಷ್ಟನ್ನು ನಾವೀಗ ಯಾಕೆ ನೆನಪಿಸ್ಬೇಕಾಯ್ತು ಅಂತ ಅಂದ್ರೆ, ಈ ಪ್ರಕರಣದಲ್ಲಿ ಯಾವುದೇ ಒಂದು ಗಂಭೀರ ಪ್ರಗತಿ ಆಗದೆ ತೀರಾ ವಿಳಂಬ ಧೋರಣೆಯನ್ನ ಅನುಸರಿಸಲಾಗ್ತಾ ಇದೆ ಅನ್ನೋ ಕಾರಣಕ್ಕೆ. ಮತ್ತೆ ಈ ವಿಳಂಬ ಧೋರಣೆ ಯಾರ ಕಾರಣಕ್ಕಾಗಿ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಈಗ ನ್ಯಾಯ ನೀಡ್ಬೇಕು ಮಾತ್ರ ಅಲ್ಲ, ನ್ಯಾಯ ಪಾಲಿಸಲಾಗ್ತಾ ಇದೆ, ಹಾಗೆ ನ್ಯಾಯವಾಗಿ ಇಲ್ಲಿ ನಡೆದುಕೊಳ್ಳಲಾಗ್ತಾ ಇದೆ ಅನ್ನೋದು ಎದ್ದು ಕಾಣೋ ಹಾಗಿರ್ಬೇಕು ಅನ್ನುವಂಥ ಒಂದು ಮಾತು ನ್ಯಾಯಾಂಗದಲ್ಲಿ ಬಹಳ ಬಾರಿ ಕೇಳಿ ಬರುತ್ತೆ. ಆದ್ರೆ Dharmasthala ದೂರಿನ ವಿಷಯದಲ್ಲಿ ಹೀಗಾಗ್ತಾ ಇದೆಯಾ? ಒಂದ್ ಕಡೆಗೆ ತನಿಖಾಧಿಕಾರಿ ಯಾರಿಗೋ ಫೋನ್ ಮಾಡಿ ಅವ್ರ ಸಲಹೆ ಹಾಗೆ ಪ್ರಶ್ನೆ ಕೇಳಿ ದೂರುದಾರನ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ ಅನ್ನುವಂಥ ಆರೋಪಗಳಿವೆ. ಇನ್ನೊಂದ್ ಕಡೆಗೆ ದೂರುದಾರರ ಹೇಳಿಕೆ ಸೋರಿಕೆ ಆಗ್ತಾ ಇದೆ ಅನ್ನುವಂಥ ಆರೋಪ ಕೂಡ ಇದೆ. Dharmasthala ದ ದೂರುದಾರ ತನ್ನ ಹೇಳಿಕೆ ದಾಖಲಿಸಿದ ಬಳಿಕ ಸುಜಾತಾ ಭಟ್ ಅನ್ನೋರು ಇನ್ನೊಂದು ದೂರನ್ನ ದಾಖಲಿಸಿದ್ದಾರೆ. 2003ರಲ್ಲಿ Dharmasthala ದಲ್ಲಿ ಕಾಣೆಯಾಗಿರುವಂತಹ ತನ್ನ ಮಗಳ ಅಸ್ಥಿ ಪಂಜರವನ್ನಾದ್ರೂ ಹುಡುಕೊಡಿ ಅಂತ ಆ ತಾಯಿ ಕೇಳ್ಕೊಂಡಿದ್ದಾರೆ. ಆದ್ರೆ ಈಗ ಸುಜಾತ ಭಟ್ ಅವರು ಕೂಡ ಪ್ರಕರಣದ ತನಿಖಾಧಿಕಾರಿಯ ಬಗ್ಗೆನೆ ಸಂಶಯ ವ್ಯಕ್ತಪಡಿಸಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಪತ್ರ ಬರೆದಿರೋದ್ರ ಬಗ್ಗೆಯೂ ಕೂಡ ವರದಿಯಾಗಿದೆ. ಹಾಗಾದ್ರೆ ಇಂತಹದೊಂದು ಗಂಭೀರ ಆರೋಪದ ವಿಚಾರದಲ್ಲಿ ಇಡೀ ದೇಶದ ನದರೆ ರಾಜ್ಯದ ಕಡೆಗೆ ತಿರುಗಿರುವಂತಾಗಿರುವಂತಹ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ದೂರುದಾರನ ಪರ ವಕೀಲರು ಈಗಾಗಲೇ ಹೇಳಿರೋ ಹಾಗೆ ತನಿಖೆಯಲ್ಲಿ ಯಾವುದೇ ಪ್ರಗತಿ ಆಗಿಲ್ಲ. ಸಾಕ್ಷಿ ಒದಗಿಸಿರುವಂತಹ ಅತ್ಯಂತ ಬಲವಾದ ಪುರಾವೆಗಳನ್ನ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ. ಸಾಕ್ಷ್ಯ ಒದಗಿಸಿ ಹೇಳಿಕೆಯನ್ನ ನೀಡಿ ಒಂದು ವಾರ ಕಳೆದ್ರೂ ಕೂಡ ತನಿಖೆ ಚುರುಕಾಗಿಲ್ಲ. ಹೂತಿರುವಂತಹ ಸ್ಥಳಗಳ ಗುರುತು ಕೂಡ ಪತ್ತೆ ಮಾಡದಿರೋದು ದೂರುದಾರನಿಗೆ ಆತಂಕ ಮತ್ತೆ ಆಘಾತವನ್ನ ತಂದಿದೆ ಅಂತ ವಕೀಲರು ಹೇಳಿದ್ದಾರೆ. ದೂರುದಾರನ ಗಂಭೀರ ಆರೋಪಗಳು ಮತ್ತೆ ಹೇಳಿಕೆ ನಂತರ ಈ ಪ್ರಕರಣದ ತನಿಖೆ ಬಹಳ ತೀವ್ರವಾಗಿ ಚುರುಕನ್ನ ಪಡಿಬೇಕಾಗಿತ್ತು. ಆದ್ರೆ ಅಂಥ ಲಕ್ಷಣಗಳಿಲ್ಲ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟ ಆಗ್ತಾ ಇದೆ. ಪ್ರಕರಣದ ತನಿಖೆಗೆ ವೇಗ ಬಂದಿದ್ರೆ SIT ರಚನೆಗೆ ಈ ಮಟ್ಟದ ಒತ್ತಾಯಗಳು ಬರ್ತಾ ಇರಲಿಲ್ಲ. ಇಷ್ಟಾದ ಮೇಲೂ ಕೂಡ siddaramaiah ಅವರ ಸರ್ಕಾರ ಈ ವಿಷಯದಲ್ಲಿ ಅಗತ್ಯವಾಗಿ ತೋರಿಸಬೇಕಾಗಿದ್ದಂತಹ ಆಸಕ್ತಿಯನ್ನ ತೋರಿಸ್ತಾ ಇಲ್ವಾ ಅನ್ನುವಂಥ ಅನುಮಾನ ಕೂಡ ಜನರನ್ನ ಕಾಡು ಹಾಗಾಗಿದೆ.
ಅದಕ್ಕೆ ಕಾರಣ ಆಗಿರೋದು ಸಿಎಂ siddaramaiah ಶುಕ್ರವಾರ ಕೊಟ್ಟಿರುವಂತಹ ಒಂದು ಹೇಳಿಕೆ. ಪೊಲೀಸ್ ಇಲಾಖೆ ತನಿಖೆಯನ್ನ ಮಾಡ್ತಾ ಇದ್ದು ಸೂಕ್ತ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಿದೆ. ಇನ್ನು ತನಿಖೆಯ ವಿಷಯದಲ್ಲಿ ಯಾರ ಒತ್ತಡ ಕೂಡ ಇಲ್ಲ, ಒತ್ತಡ ಹಾಕಿದ್ರು ಕೂಡ ನಾವು ಯಾರ ಮಾತು ಕೇಳೋದಿಲ್ಲ, ಕಾನೂನು ರೀತಿಯಲ್ಲೇನೆ ಕ್ರಮ ಆಗಲಿದೆ ಅಂತ siddaramaiah ಅವರು ಹೇಳಿದ್ದಾರೆ. ಪೊಲೀಸ್ ಇಲಾಖೆಯೊಂದಿಗೆ ಚರ್ಚೆ ಮಾಡಿ ಅಗತ್ಯ ಬಿದ್ರೆ SIT ರಚನೆಯ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳೋದಾಗಿಯೂ ಕೂಡ ಅವರು ಹೇಳಿದ್ದಾರೆ.
ಅವರು
ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ, SIT probe ಆಗಬೇಕು Dharmasthala ದ ವಿಚಾರದಲ್ಲಿ. ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
Dharmasthala ದ ಅಪರಿಚಿತ ಶವಗಳು
ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. SIT ಮಾಡಬೇಕು ಅಂತಂದರೆ SIT ಮಾಡ್ತೀವಿ.
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸರ್, ಕೇರಳ ಗೌರ್ಮೆಂಟ್
SIT ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾಂ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, 10 ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ. ಅವನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ 164 ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಆದ್ರೆ ನಿಜವಾಗಿಯೂ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದಾರಾ ಅನ್ನೋದೇ ಇಲ್ಲಿ ಸ್ಪಷ್ಟ ಇಲ್ಲ. Dharmasthala ದೂರಿನ ಪ್ರಕರಣದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಒಂದು ಸ್ಪಷ್ಟ ಚಿತ್ರಣ ಸಿಗದಾಗಿದೆ. ಎಲ್ಲಾನು ಕಾನೂನು ಪ್ರಕಾರನೇ ಆಗ್ಲಿದೆ ಅಂತ ಸಿಎಂ ಅವ್ರು ಹೇಳ್ತಾ ಇದ್ರು, ವಾಸ್ತವದಲ್ಲಿ ಹಾಗಾಗ್ತಾ ಇದೆಯಾ? ಪ್ರಕರಣದ ತನಿಖಾ ವೈಖರಿ ಜನರಲ್ಲಿ ಯಾಕೆ ವಿಶ್ವಾಸವನ್ನ ಮೂಡಿಸ್ತಾ ಇಲ್ಲ? ಅದ್ರ ಬದಲು ಮತ್ತಷ್ಟು ಅನುಮಾನಗಳಿಗೇನೆ ಯಾಕೆ ಎಡೆ ಮಾಡ್ಕೊಡ್ತಾ ಇದೆ? ದೂರುದಾರ ಒಂದು ಹೇಳಿಕೆಯನ್ನ ನೀಡಿ ಸಾಕ್ಷ್ಯವನ್ನು ಕೂಡ ಕೊಟ್ಟ ಮೇಲೆ ಕಾನೂನು ಪ್ರಕಾರ ಏನಾಗ್ಬೇಕಾಗಿತ್ತು ಅದಾಗಿದೆಯಾ ಇಲ್ಲಿವರೆಗೂ? Dharmasthala ಪ್ರಕರಣದ ಬಗ್ಗೆ ತಪ್ಪೊಪ್ಪಿಗೆ ನೀಡಿರುವಂತಹ ವ್ಯಕ್ತಿ ಸುಮಾರು 10 ವರ್ಷಗಳ ಕಾಲ ತಲೆಮರೆಸ್ಕೊಂಡಿದ್ದ. ಈಗ ಪೊಲೀಸರ ಮುಂದೆ ಬಂದು ಏನ್ ಹೇಳಬೇಕೋ ಎಲ್ಲ ಹೇಳಿದ್ದಾನೆ. ಶವಗಳನ್ನ ನಾನೇ ಹೂತ್ ಹಾಕಿದ್ದೀನಿ, ನಾನೇ ಈಗ ಆ ಜಾಗಗಳನ್ನ ತೋರ್ಸೋದಾಗಿಯೂ ಕೂಡ ಆತ ಹೇಳಿದ್ದಾನೆ. ಪೊಲೀಸರು ಈ ಬಗ್ಗೆ ಏನ್ ವರದಿಯನ್ನ ಕೊಡ್ತಾರೋ ಅದ್ರ ಮೇಲೆ ಮುಂದಿನ ಕ್ರಮದ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳೋಣ ಅಂತ ಸಿಎಂ siddaramaiah ಅವರು ಹೇಳಿದ್ದಾರೆ. siddaramaiah ಹೇಳಿಕೆ ಜನರಲ್ಲಿ ವಿಶ್ವಾಸವನ್ನ ಮೂಡಿಸೋ ಬದಲು ಇನ್ನಷ್ಟು ಅನುಮಾನಗಳನ್ನೇ ಸೃಷ್ಟಿ ಮಾಡೋ ಹಾಗಾಗಿದೆ. ಆತ ತನ್ನ ಶವವನ್ನ ಹೂತಿರುವಂತಹ ಸ್ಥಳಗಳನ್ನು ತೋರಿಸೋದಕ್ಕೆ ರೆಡಿ ಇರುವಾಗ ಆ ದೂರುದಾರ ಸತ್ಯ ಹೇಳ್ತಾ ಇದ್ದಾನೆ ಅನ್ನೋದಾದ್ರೆ ಆ ಘೋರ ಕೃತ್ಯಗಳ ಹಿಂದಿರುವವರು ತಕ್ಷಣನೇ ಕಾನೂನಿನ ಕಟಕಟೆಗೆ ತಲುಪಬೇಕು. ಇಲ್ಲ ಅವನೇ ಸುಳ್ಳು ಹೇಳ್ತಾ ಇದ್ದಾನೆ ಅನ್ನೋದಾದ್ರೆ ಆತನ ವಿರುದ್ಧನೇ ಕಠಿಣ ಕಾನೂನು ಕ್ರಮ ಆಗ್ಬೇಕು. ಇವೆರಡೂ ಆಗ್ತಾ ಇಲ್ಲ. ಈಗ ಕನಿಷ್ಠ ಇದು ಸಂಪೂರ್ಣ ಸುಳ್ಳು ಆರೋಪ ಅಂತನಾದ್ರೂ ಸಾಬೀತುಪಡಿಸ್ಬೇಕು. ಆ ಮೂಲಕ ಲಕ್ಷಾಂತರ ಜನ ಶ್ರದ್ಧೆಯಿಂದ ನೋಡುವಂಥ Dharmasthala ದ ಹೆಸರನ್ನ ಹಾಳಾಗದಂತೆ ತಡೆಯುವಂತ ಕೆಲಸ ಆದ್ರೂ ಆಗ್ಬೇಕು.
ಇದು ಕೂಡ ಯಾಕೆ ಆಗ್ತಾ ಇಲ್ಲ? ಹೀಗಿರುವಾಗ ಈಗ ನಡೀತಾ ಇರೋದು ಬೇರೆದೇ ಯಾವುದೋ ಒಂದು ಜಾಡಿನಲ್ಲಿದೆ ಅನ್ನುವಂಥ ಒಂದು ಸಂಶಯ ಮೂಡದೆ ಇರೋದಿಲ್ಲ ನಮ್ಗೆ. ತನಿಖಾಧಿಕಾರಿ ಯಾರನ್ನು ಕೇಳ್ಕೊಂಡು ದೂರುದಾರನಿಗೆ ಪ್ರಶ್ನೆಗಳನ್ನ ಕೇಳ್ತಿದ್ರ ಬಗ್ಗೆಯೂ ಕೂಡ ಆರೋಪಗಳಿವೆ. ಇಲ್ಲಿ ಇಷ್ಟೊಂದು ಗಂಭೀರ ಆರೋಪಗಳಿರುವಂತಹ ಪ್ರಕರಣದ ತನಿಖೆಯನ್ನ ಯುವ ಸಬ್ ಇನ್ಸ್ಪೆಕ್ಟರ್ ಒಬ್ಬರಿಗೆ ವಹಿಸಿರೋದ್ರ ಹಿಂದಿನ ಉದ್ದೇಶದ ಬಗ್ಗೆಯೂ ಕೂಡ ಈಗ ಪ್ರಶ್ನೆಗಳಿದ್ದಾವೆ. ಸುಪ್ರೀಂ ಕೋರ್ಟ್ನ ವಕೀಲ KV Dhananjay ಅವರು ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. 100 ವರ್ಷಗಳಲ್ಲೂ ಕೇಳಿರದಂತಹ ಇಷ್ಟು ಗಂಭೀರ ಆರೋಪಗಳ ತನಿಖೆ ಮಾಡುವಷ್ಟು ಅನುಭವ ಅಥವಾ ಪರಿಣತಿ ಈಗಿನ 29 ವರ್ಷದ ಯುವ ತನಿಖಾಧಿಕಾರಿ ಇದೆಯಾ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅತ್ಯಂತ ಅನುಭವಿ ಅಧಿಕಾರಿಗಳು ಮಾಡಿದಂತಹ ತನಿಖೆಯಲ್ಲೇನೆ 100ರಲ್ಲಿ ಒಂದು 8-10 ಕೊಲೆ ಪ್ರಕರಣಗಳಲ್ಲಿ ಮಾತ್ರನೇ ಶಿಕ್ಷೆ ಆಗುತ್ತೆ. ಹೀಗಿರುವಾಗ ಈ ಯುವ ಅಧಿಕಾರಿಗೆ ಇಂತಹ ದೊಡ್ಡ ಹೊಣೆಗಾರಿಕೆ ಹೊರೆ ಆಗೋದಿಲ್ವಾ? Dharmasthala ದ ಆ ತನಿಖಾಧಿಕಾರಿಗೆ ಪೂರ್ಣ ಪ್ರಮಾಣದ PSI ಆಗಿ ಇದೇ ಮೊದಲ ಪೋಸ್ಟಿಂಗ್. ಹಾಗಾದ್ರೆ ಅವ್ರ ಭುಜದ ಮೇಲೆ ಇಷ್ಟು ದೊಡ್ಡ ಪ್ರಕರಣವನ್ನ ಯಾಕೆ ಹಾಕಲಾಗಿದೆ? ಇಲ್ಲಿ ಅವ್ರ ಬಗ್ಗೆ, ಅವರ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಅಲ್ಲ ಇದು. ಇಲ್ಲಿ ಅನುಭವದ ಪ್ರಶ್ನೆ ಇದೆ. ಈ ಪ್ರಕರಣದ ಸ್ವರೂಪಕ್ಕೆ ತಕ್ಕ ಹಾಗೆ ನಡೆದುಕೊಳ್ಳಲಾಗ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಸಮರ್ಥ, ನೇರ, ನಿಷ್ಠೂರ IPS ಅಧಿಕಾರಿ ಅಂತಾನೆ ಜನಮನ್ನಣೆ ಪಡೆದಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ SP ಅವರ ಕೈ ಕೆಳಗೆ ಹೀಗ್ಯಾಕೆ ಆಗ್ತಾ ಇದೆ? ನೂರಾರು ನಿಗೂಢ ಮೃತದೇಹಗಳನ್ನ ತನ್ನಿಂದ ಹೂತ್ ಹಾಕಿಸಲಾಗಿದೆ ಅಂತ ಒಬ್ಬ ವ್ಯಕ್ತಿ ಹೇಳುವಾಗ ಅದು ಎಷ್ಟು ಆಘಾತಕಾರಿ ಆರೋಪ ಆಗುತ್ತೆ. ಒಂದು ಗಂಭೀರ ಕ್ರಿಮಿನಲ್ ಆರೋಪ, ಅದು ಬೆಚ್ಚಿ ಬೀಳಿಸುವಂತಹ ಒಂದು ಆರೋಪ ಮುಂದೆ ಬಂದಿದೆ. ಈಗ ತಕ್ಷಣ ಅದನ್ನ ತನಿಖೆ ಮಾಡಿ ಸತ್ಯವನ್ನ ಹೊರ ತರ್ತೀವಿ ಅನ್ನುವಂಥ ಒಂದು ಛಲ, ಇಚ್ಛಾಶಕ್ತಿ ಹಾಗೆ ಮನೋಭಾವ ಈ ಸರ್ಕಾರದಿಂದ ಕಾಣ್ತಾ ಇಲ್ಲ ಅನ್ನೋದು ದೊಡ್ಡ ಪ್ರಶ್ನೆ ಹೇಳೋದಕ್ಕೆ ಕಾರಣ ಆಗಿದೆ. ಇದು siddaramaiah ನವರ ಸರ್ಕಾರ ಅನ್ನುವಂಥ ಒಂದು ಕಾರಣಕ್ಕೆ ಜನರಿಗೆ ಒಂದಷ್ಟು ನಿರೀಕ್ಷೆಗಳಿವೆ. siddaramaiah ಅವರ ಸರ್ಕಾರದಿಂದ ಇಂಥ ಪ್ರಕರಣ ಶೀಘ್ರ ಇತ್ಯರ್ಥ ಆಗಿ ವಾಸ್ತವ ಹೊರಗೆ ಬರಲಿ ಅಂತ ಜನರು ನಿರೀಕ್ಷೆ ಮಾಡೋದು ಸಹಜ. ಅವ್ರ ಸರ್ಕಾರದಿಂದಲ್ಲದೆ ಇನ್ಯಾರಿಂದ ನಾವಿದನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆ? ಹಾಗಾಗಿನೇ ಈ ಒತ್ತಾಯಗಳು, ಒತ್ತಡಗಳು ಕೇಳಿ ಬರ್ತಾ ಇವೆ ಈಗ. ಆದ್ರೆ siddaramaiah ನವರು ಯಾರು ಒತ್ತಡಕ್ಕೂ ಮಣಿಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವ ರಾಜಕೀಯ ಒತ್ತಡಗಳು ಕೂಡ ಇಲ್ಲ. ಅವೆಲ್ಲವೂ ನ್ಯಾಯ ತ್ವರಿತವಾಗಿ ಬರಬೇಕು ಅನ್ನುವಂಥ ಒಂದು ಉದ್ದೇಶದ ಒತ್ತಾಯಗಳು ಮಾತ್ರನೇ ಆಗಿವೆ. ಅಂಥ ನ್ಯಾಯ ಒದಗಿಸುವಂಥ ಉದ್ದೇಶ ಮತ್ತೆ ಕಳಕಳಿ siddaramaiah ನವರಲ್ಲಿ ಇದೆ ಅನ್ನೋದಾದ್ರೆ ಅದು ಬೇಗನೆ ಕಾರ್ಯರೂಪದಲ್ಲಿ ಕಾಣಬೇಕಾಗಿರೋದ್ರ ಅಗತ್ಯ ಇದೆ. ಈ ಬಗ್ಗೆ ನೀವೇನ್ ಹೇಳ್ತೀರಿ? Dharmasthala ದ ದೂರಿನ ವಿಷಯದಲ್ಲಿ ರಾಜ್ಯ ಸರ್ಕಾರದ ಧೋರಣೆ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.